ಬೆಂಡೆಕಾಯಿ ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಹೆಚ್ಚಿಟ್ಕೊಂಡಿರೋ ಬೆಂಡೆಕಾಯಿ ಹಾಕೋಬೇಕು. ಈ ಎಣ್ಣೆಯಲ್ಲಿ ಚೆನ್ನಾಗೆ ಹುರ್ಕೋಬೇಕು. ನೋಡಿ, ಬೆಂಡೆಕಾಯಲ್ಲಿ ಸ್ವಲ್ಪ ಲೋಳೆ ಅಂಶ ಇರುತ್ತೆ. ಈ ತರ ಬೆಂಡೆಕಾಯಿ ತೊಳೆದ್ಬಿಟ್ಟು ಒರೆಸ್ಕೊಂಡಿಲ್ಲ ಅಂದ್ರೆ ಈ ತರ ಲೋಳೆ ಬರುತ್ತೆ. ಸೊ ಅದನ್ನ ಲೋಳೆ ತಪ್ಸೋದಿಕ್ಕೆ ಒಂದ್ ಪೀಸ್ ಅಷ್ಟು ಹುಣಸೆ ಹುಳಿನ ಈ ತರ ಹಾಕೊಳ್ಳಿ. ಅವಾಗ ಆ ಲೋಳೆ ಎಲ್ಲ ಅದಕ್ಕೆ ಅಂಟ್ಕೊಳ್ಳುತ್ತೆ. ಈ ತರ ಫ್ರೈ ಮಾಡ್ತಾ ಬನ್ನಿ. ನೋಡಿ, ಹೀಗೆ ಬೆಂಡೆಕಾಯಿ ಹುರಿಯುವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕಾಗತ್ತೆ. ನೋಡಿ, ಇವಾಗ ಲೋಳೆ ಅಂಶ ಏನು ಇಲ್ಲ. ಆ ಹುಣಸೆ ಹುಳಿನ ತೆಗ್ದ್ಬಿಡ್ಬೋದು. ಈ ತರ ತೆಕ್ಕೊಂಬಿಡಿ. ನೋಡಿ, ಹುಣಸೆ ಹುಳಿನ ತೆಗ್ದಿಟ್ಕೊಂಬಿಡಿ. ಬೆಂಡೆಕಾಯಿ ಇಷ್ಟು ಫ್ರೈ ಆಗಿದ್ರೆ ಸಾಕು, ತೆಗ್ದಿಟ್ಕೊಂಬಿಡಿ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ. ಇಲ್ಲಿ ನಾನು ಒಂದು ಎಂಟು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಖಾರ ನೋಡಿ ಹಾಕೊಳ್ಳಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಎರಡು ಈರುಳ್ಳಿ, ಸ್ವಲ್ಪ ಅರ್ಶಿನದ ಪುಡಿ. ಇಲ್ಲಿ ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು ಗಟ್ ಸಾಂಬಾರ್ ಪುಡಿ. ಈ ರೆಸಿಪಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಎಲ್ಲ ಈ ಒಗ್ಗರಣೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಬೆಂಡೆಕಾಯಿ ಹಾಕೋಬೇಕು, ಹುರಿದಿರೋ ಬೆಂಡೆಕಾಯಿ. ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಹಿಡಿಬೇಕು. ಸ್ವಲ್ಪ ಉಪ್ಪು ಅಡ್ಜಸ್ಟ್ ಮಾಡಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಫ್ಲೇಮ್ ಆಫ್ ಮಾಡಿರಿ. ಕಾಯಿ ತುರಿ ಹಾಕಬೇಕು. ನೀವು ಆ ಗಟ್ ಸಾಂಬಾರ್ ಪುಡಿ ಈ ಪಲ್ಯಕ್ಕೆ ಹಾಕಿದ್ರೆ ತುಂಬ ರುಚಿ ಇರುತ್ತೆ, ಘಮ ಘಮ ಅಂತ ವಾಸನೆ ಬರ್ತಿರ್ತದೆ. ಇದಕ್ಕೆ ಚಪಾತಿ ಅಥವಾ ರಸಂ ರೈಸು, ಬೇಳೆ ಸಾರು ಜೊತೆ ಸೂಪರ್ ಆಗಿರುತ್ತೆ. ಟ್ರೈ ಮಾಡಿ ಈ ಬೆಂಡೆಕಾಯಿ ಪಲ್ಯ. ಸಿಂಪಲ್ ಆಗಿ ಕ್ವಿಕ್ಕಾಗೂ ಸಹ ಮಾಡ್ಕೋಬಹುದು. ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟಿಗೆ ಚಪಾತಿ ವಿತ್ ಬೆಂಡೆಕಾಯಿ ಪಲ್ಯ. ಇದು ಗಟ್ ಸಾಂಬಾರ್ ಪುಡಿ ಹಾಕಿ ಡ್ರೈ ಪಲ್ಯ ಮಾಡಿರೋದು. ಬೇಳೆ ಸಾರು ಆಮೇಲೆ ರಸಂ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೂ ಚೆನ್ನಾಗಿರುತ್ತೆ ಗೊತ್ತಾ ಇದು. ಆ ಸಾಂಬಾರ್ ಪುಡಿ ಹಾಕಿದ್ರೇನೆ ಇದು ಘಮ್ ಅಂತ ವಾಸನೆ ಬರ್ತದೆ. ಕ್ವಿಕ್ಕಾಗಿ ಮಾಡ್ಕೋಬೋದು. ಈ ರೆಸಿಪಿ ಈಗಾಗಲೇ ನಾನು ಶೇರ್ ಮಾಡಿದ್ದೀನಿ, ಟ್ರೈ ಮಾಡಿ. ಕ್ವಿಕ್ಕಾಗೂ ಆಗುತ್ತೆ, ಟೇಸ್ಟಿನೂ ಇರುತ್ತೆ ಗೊತ್ತಾ. ಬೆಂಡೆಕಾಯಿ ಪಲ್ಯ ವಿತ್ ಚಪಾತಿ, ಚಪಾತಿ ಬೆಂಡೆಕಾಯಿ ಪಲ್ಯ ಸೂಪರ್ ಕಾಂಬಿನೇಷನ್, ಟ್ರೈ ಮಾಡಿ.